ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮಬಂಧುವೆನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ ಹೆಸರಿಟ್ಟ ಗುರು ಬಸವಣ್ಣಯ್ಯ. ಮಹಾಮಾನವತಾವಾದಿ, ವಿಶ್ವಗುರು, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರನ್ನು ಸ್ಮರಿಸಿ, ಶ್ರೀ ವದನಾದಿ ನಿರಂಜನ ಜಗದ್ಗುರು ಯಡಿಯೂರಿನ ತೋಂಟದ ಸಿದ್ಧಲಿಂಗೇಶ್ವರ ಯತಿಗಳನ್ನು ಧ್ಯಾನಿಸುತ್ತಾ, ನನ್ನ ಆರಾಧ್ಯ ಗುರುಗಳಾದ ಲಿಂಗೈಕ್ಯ ಕನ್ನಡದ ಕುಲಗುರುಗಳು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಕರ್ತೃ ಗದ್ದುಗೆಗೆ ಹಣೆಮಣೆದು ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಪಾದಕ್ಕೂ ನಮಸ್ಕರಿಸುತ್ತಾ, ಲಿಂಗಾಯತ ಮಠಾಧೀಶರ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಕ್ಕೂ ನಮಸ್ಕರಿಸಿ, ಮತ್ತೆ ಕಲ್ಯಾಣದ ಶಿವ ಸಂಚಾರಿಗಳಾಗಿರುವಂತಹ ಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯರ ಪಾದಕ್ಕೂ ನಮಸ್ಕರಿಸುತ್ತಾ, ಪೂಜ್ಯ ಗಂಗಾ ಮಾತಾಜಿಯವರೇ ಹಾಗೂ ವೇದಿಕೆಯ ಮೇಲಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳೇ, ನಿಮ್ಮೆಲ್ಲರ ಪಾದಕ್ಕೂ ಶರಣೆಂದು, ಈ ಸಭೆಯ ಮುಂದೆ ಕುಳಿತಿರುವಂತಹ ಎಲ್ಲ ಶರಣ ಶರಣೆಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಬಸವ ಸಂಸ್ಕೃತಿ ಅಭಿಯಾನವು ಪ್ರಾರಂಭವಾಗಿ ಇವತ್ತಿಗೆ ಒಂಬತ್ತನೇ ದಿನವಾಯಿತು. ಕನ್ನಡ ನಾಡಿನಲ್ಲಿ ಒಂದು ಐತಿಹಾಸಿಕ ಮೈಲಿಗಲ್ಲು ಸೃಷ್ಟಿ ಮಾಡುವಂತಹ ಮಹಾನ್ ಸಾಂಸ್ಕೃತಿಕ ಅಭಿಯಾನ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಮಹಾತ್ಮ ಬಸವಣ್ಣನವರ ವಿಚಾರಗಳನ್ನ, ತತ್ವ ಸಿದ್ಧಾಂತಗಳನ್ನ ಮನೆ ಮನಕ್ಕೆ ಮುಟ್ಟಿಸುವ ಉದ್ದೇಶವನ್ನು ಇಟ್ಟುಕೊಂಡು ಧರ್ಮ ಜಾಗೃತಿಗಾಗಿ ನಮ್ಮೆಲ್ಲ ಹಿರಿಯ ಪೂಜ್ಯರು ಒಂದು ಮಹತ್ತರ ನಿರ್ಣಯವನ್ನು ತೆಗೆದುಕೊಂಡು ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಇದು ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ನನಗೆ ಅನಿಸ್ತಾ ಇದೆ. ಬಸವ ಸಂಸ್ಕೃತಿ ಅಭಿಯಾನ, ಬಸವ ಸಂಸ್ಕೃತಿ ಅಂದ್ರೆ ಏನು ನಿಮಗೆಲ್ಲ ಗೊತ್ತಿದೆ. ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವ, ಸರ್ವ ಸಮಾನತೆಯ ಸಾಮಾಜಿಕ ನ್ಯಾಯ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸ್ತಕ್ಕಂತಹ ಸಂಸ್ಕೃತಿಯೇ ಬಸವ ಸಂಸ್ಕೃತಿ. ಅಂತಹ ಬಸವ ಸಂಸ್ಕೃತಿ ಯಾತ್ರೆಯು ಬಸವನ ಬಾಗೇವಾಡಿಯಲ್ಲಿ ಪ್ರಾರಂಭವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಯಶಸ್ವಿಯಾಗಿ, ಅದ್ಧೂರಿಯಾಗಿ ನಿಮ್ಮೆಲ್ಲರ ಭಕ್ತಿಯ ಉತ್ಸಾಹದೊಡನೆ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತ ಕಂಡು ಬರ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅನೇಕ ಗೊಂದಲಗಳ ಮಧ್ಯೆ, ಅನೇಕ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ಅನೇಕ ಗೊಂದಲಗಳ ಮಧ್ಯೆ ನಮ್ಮ ಹಿರಿಯ ಪೂಜ್ಯರೆಲ್ಲರೂ ಜನಜಾಗೃತಿ ಮೂಡಿಸುವ ಸಲುವಾಗಿ ಇಂಥ ಯಾತ್ರೆಯನ್ನು ತೆಗೆದಿದ್ದಾರಲ್ಲ, ಇದು ಬಹಳ ಶ್ರೇಷ್ಠವಾಗಿರುವಂತಹ ಹೆಜ್ಜೆ ಅಂತ ನನಗೆ ಅನಿಸ್ತಾ ಇದೆ. ಇವತ್ತು ನನಗೆ ಕೊಟ್ಟಿರುವಂತಹ ವಿಷಯ ಶಿವಚಿಂತೆ ಶಿವಜ್ಞಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುರುಹುಟ್ಟವೇ ದೇವ, ಕಾಡ ಮೃಗವೊಂದಾಗಿರಲಾಗದೆ ದೇವ, ಊರ ಮೃಗ ಒಂದಾಗಿರಲಾಗದೆ ಹರನೆ. ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿದ್ದ ಕಾಳೆಯಣ್ಣ ಅಂತ ಗುರು ಬಸವಣ್ಣನವರು ಹೇಳಿದ್ದಾರೆ. ಬಹುತೇಕ ನೀವೆಲ್ಲರಿಗೂ ಈ ವಚನದ ಅರ್ಥ ನನಗಿಂತಲೂ ಚೆನ್ನಾಗಿ ನಿಮಗೆಲ್ಲ ಗೊತ್ತಿದೆ ಅಂತ ನನಗನ್ನಿಸ್ತಾ ಇದೆ. ಈ ವಿಷಯ ಹೇಳೋಕ್ಕಿಂತ ಮುಂಚೆ ಈ ಯಶಸ್ವಿಯಾಗಿ ನಡೆದಿರುವ ಅಭಿಯಾನವನ್ನು ಕಂಡು ಕೆಲವು ಅತೃಪ್ತ ಆತ್ಮಗಳು ಕಂಗಾಲಾಗಿ ಕೂತಿದ್ದಾವೆ. ಯಾಕಂದ್ರೆ ತುಂಬಾ ಯಶಸ್ವಿಯಾಗಿ ನಡೆದಿದೆ.
ಮಾವೋಸೆ ತುಂಗ್ ಅಂತ ಒಬ್ಬ ಮಹಾನ್ ಕ್ರಾಂತಿಕಾರಿ ಒಂದು ಮಾತನ್ನ ಹೇಳ್ತಾನೆ. ಬಹಳ ಸುಂದರವಾಗಿರ್ತಕ್ಕಂಥ ಮಾತು, ಬಹಳ ಸತ್ಯವಾಗಿರ್ತಕ್ಕಂಥ ಮಾತು. ನಿಮ್ಮ ಶತ್ರು ನಿಮ್ಮನ್ನು ಪರಿಗಣಿಸದಿದ್ದರೆ ನೀವು ತುಂಬಾ ಹಿಂದೆ ಇರುವಿರೆಂದು ಅರ್ಥ. ನಿಮ್ಮ ಶತ್ರು ನಿಮ್ಮನ್ನು ಪರಿಗಣಿಸದಿದ್ದರೆ ನೀವು ತುಂಬಾ ಹಿಂದೆ ಇರುವಿರೆಂದು ಅರ್ಥ. ನಿಮ್ಮ ಶತ್ರು ನಿಮ್ಮನ್ನು ಪರಿಗಣಿಸಿದರೆ ಮತ್ತು ನಿಮ್ಮನ್ನು ಟೀಕಿಸಿದರೆ ನೀವು ಆತನ ಸರಿ ಸಮಾನರಾಗಿರುವೆಂದು ಅರ್ಥ. ಇಷ್ಟಕ್ಕೆ ಮುಗಿಲಿಲ್ಲ, ಮುಂದೆ ಹೇಳ್ತಾರ. ಆದರೆ ಆ ಶತ್ರು ನಿಮ್ಮ ಮೇಲೆ ಆಕ್ರಮಣ ಮಾಡಿದರೆ ನೀವು ಆ ಶತ್ರುವಿಗಿಂತ ತುಂಬಾ ಮುಂದೆ ಹೋಗಿರುವೆಂದು ಅರ್ಥ. ಈಗ ಇದನ್ನ ನೀವು ಯಾವ ರೀತಿ ನೋಡ್ತಾ ಇದ್ದೀರಿ ಅನ್ನೋದನ್ನ ಕಾಣ ಕಾಣಬಹುದು. ಇದು ತುಂಬಾ ಮುಂದೆ ಹೋಗಿರ್ತಕ್ಕಂಥದ್ದು. ಇದನ್ನ ಯಾರು ಕೂಡ ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ. ಯಾರು ಕೂಡ ಎಷ್ಟೇ ಪ್ರಯತ್ನ ಮಾಡಿದರೂ ಇದು ಹಿಂದೆಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಇಲ್ಲಿ ಸತ್ಯ ಇದೆ, ಇಲ್ಲಿ ನಿಷ್ಠೆ ಇದೆ, ಇಲ್ಲಿ ಪ್ರಾಮಾಣಿಕತೆ ಇದೆ, ಇಲ್ಲಿ ಶರಣರ ಸಾಮಾಜಿಕ ಪರಿವರ್ತನೆಯ ಅನುಭಾವಿಗಳ ಕ್ರಾಂತಿಯ ಹೃದಯದ ನುಡಿಗಳಿಲ್ಲಿವೆ. ಹೀಗಿರುವುದರಿಂದ ಹನ್ನೆರಡನೇ ಶತಮಾನದಿಂದ ಇಲ್ಲಿಯವರೆಗೂ ಎಷ್ಟೋ ಶತ್ರುಗಳು ಇದರ ಮೇಲೆ ನಿರಂತರ ಆಕ್ರಮಣವನ್ನ ಮಾಡ್ತಾ ಬಂದಿದ್ದಾರೆ. ಎಷ್ಟು ಇದನ್ನ ಒತ್ತಬೇಕಂತ ಇದ್ದಾರೆ, ಎಷ್ಟು ತುಳಿಯಬೇಕಂತ ಇದ್ದಾರೋ ಅಷ್ಟು ಇದು ಮೇಲೆ ಮೇಲೆ ಬರ್ತಾ ಇದೆ. ಇದುವೇ ಬಸವ ಧರ್ಮದ ಒಂದು ಶಕ್ತಿ ಅಂತ ನಾವು ಅರ್ಥ. ಇನ್ನೊಂದೇನು ವಿಷಯಪ್ಪ ಅಂತಂದ್ರೆ, ಈ ಅಭಿಯಾನದ ನಮಗೇನು ಗೊತ್ತಾಗ್ತಾ ಇದೆ ಅಂದ್ರೆ, ನಿಜವಾದ ಬಸವ ಧರ್ಮದ ಶರಣ ತತ್ವದ ಶತ್ರುಗಳು ಯಾರು ಮತ್ತು ಅನುಯಾಯಿಗಳು ಯಾರು ಅಂತಕ್ಕಂಥದ್ದನ್ನು ಸ್ಪಷ್ಟವಾಗ್ತದೆ. ಅದಕ್ಕೆ ಒಬ್ರು ಹೇಳ್ತಾರೆ, ಒಂದು ಯುದ್ಧವನ್ನು ನಾವು ಗೆದಿಬೇಕಾದ್ರೆ ಮೊದಲು ಏನನ್ನ ಮಾಡ್ಬೇಕಪ್ಪ ಅಂತಂದ್ರೆ, ಐಡೆಂಟಿಫೈ your enemy. ನಿಮ್ಮ ಶತ್ರುಗಳನ್ನ ಮೊದಲು ಗುರುತಿಸಿ, ಒಂದನೇದು. ಎರಡನೇದು ತಂತ್ರಗಾರಿಕೆ. ಇವೆರಡು ಯಾರಲ್ಲಿ ಇದಾವೆಯೋ ಅವರು ಯುದ್ಧವನ್ನ ಗೆಲ್ತಾರೆ. ಯಾವುದೇ ಪ್ಲಾನ್ ಇಲ್ಲಾರ್ದೆ, ರಣನೀತಿ ಇರಲಾರ್ದೆ, ಯುದ್ಧ ನೀತಿ ಇರಲಾರ್ದೆ ನೀವು ಲಕ್ಷ ಲಕ್ಷ ಸೈನ್ಯವನ್ನ ತೆಗೆದುಕೊಂಡು ಹೋದರೆ ಸಹಿತ ಅಲ್ಲಿ ಸೋಲ್ಬೇಕಾಗುತ್ತೆ. ಒಳ್ಳೆಯ ಸ್ಟ್ರಾಟಜಿ ಮಾಡಿಕೊಂಡು, ಒಂದು ಲಕ್ಷ ಜನಗಳ ಮುಂದೆ ಇಪ್ಪತ್ತೈದು ಸಾವಿರ ಸೈನಿಕರು ಮಾತ್ರ ಗೆಲ್ತಾರೆ, ಒಳ್ಳೆ ಸ್ಟ್ರಾಟಜಿ ಇರ್ತಕ್ಕಂಥವ್ರು. ಅಂತಹ ಒಳ್ಳೆಯ ತಂತ್ರಗಾರಿಕೆ ಈ ಒಳ್ಳೆಯ ಕಾರ್ಯಕ್ಕಾಗಿ ನಮ್ಮ ಪೂಜ್ಯರನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕಾಗಿ ಯಶಸ್ವಿಯಾಗಿ ಗೆಲ್ಲುತ್ತೆ ಎನ್ನುವಂತ ಭರವಸೆ ನಮಗೆಲ್ಲ ಇದೆ. ಇದು ಯಾರನ್ನೋ ತುಳಿಯಬೇಕಂತಲ್ಲ, ಯಾರನ್ನೋ ವಿರೋಧಿಸಬೇಕಂತಲ್ಲ, ಯಾರನ್ನೋ ಹೀಯಾಳಿಸಬೇಕಂತಲ್ಲ, ಅಂತ ಯಾವುದೇ ದುರುದ್ದೇಶಗಳನ್ನು ಇಟ್ಟುಕೊಳ್ಳದೆ ಸರ್ವ ಜನಾಂಗದ ಶಾಂತಿಯ ತೋಟ, ವಿಶ್ವ ಮಾನವತೆಯ ಕಡೆಗೆ ಇವ ನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಎಂದೆನಿಸುವಂತಹ ವಿಶ್ವ ಭಾತೃತ್ವದ ವಿಚಾರಗಳನ್ನು ಬಿತ್ತುವ ಸಲುವಾಗಿ ಯಾತ್ರೆ ನಡೀತಾ ಇದೆ. ಅದು ಯಾರಿಗೂ ತಿಳಿತಾ ಇಲ್ಲ, ಅವರಿಗೆ ಕಣ್ಣಿಗೆ ಕಾಮಾಲೆಯಾಗಿದೆ ಅಂತ ತಿಳ್ಕೋಬೇಕು ನಾವು. ಯಾಕಂದ್ರೆ ಸಮಾಜದಲ್ಲಿ ಸಮಸ್ಯೆ ಒಂದು ಕಡೆ ಇದ್ದರೆ ಸಮಾಧಾನ ಇನ್ನೊಂದು ಕಡೆ ಹೋಗ್ತಾ ಇದೆ. ಒಂದ್ಸಲ ಏನಾಗಿತ್ತು, ಒಬ್ಬ ರಾಜ ಅರಣ್ಯದಲ್ಲಿ ಬೇಟೆಯಾಡಕ್ಕೆ ಹೋಗ್ತಾರೆ. ಅವನ ಜೊತೆಗೆ ಮಂತ್ರಿಯೂ ಹೋಗಿರ್ತಾರೆ. ಬೇಟೆಯಾಡಲು ಹೋದಾಗ ರಾಜನ ಕಾಲಿಗೆ ಮುಳ್ಳು ಚುಚ್ಚುತ್ತೆ. ಅವನ ಕಾಲಲ್ಲಿ ಮುಳ್ಳು ಮುರಿದಾಗ ಕಾಲು ನೋವಾಗಿ ಅವನು ಅಲ್ಲೇ ಬಿದ್ದು ಬಿಡ್ತಾನೆ, ಅಲ್ಲೇ ಕುಳಿತು ಬಿಡ್ತಾನೆ. ಆಗ ಮಂತ್ರಿ ಕೇಳ್ತಾರೆ, ರಾಜರೇ ಏನಾಯ್ತು ನಿಮಗೆ? ರಾಜ ಹೇಳ್ತಾರೆ, ನನ್ನ ಕಾಲಲ್ಲಿ ಮುಳ್ಳು ಮುರಿದಿದೆ, ತುಂಬಾ ನೋವಾಗ್ತಾ ಇದೆ, ಏನಾದರೂ ಒಂದು ಔಷಧಿಯನ್ನು ತಂದು ಹಚ್ಚು ಅಂತ ಕೇಳ್ತಾರೆ. ಆಗ ಮಂತ್ರಿ ಅಲ್ಲೇ ಒಂದು ಗಿಡದ ತಪ್ಪಲನ್ನು ತಂದು ಅದನ್ನ ಹಿಂಡಿ ರಸ ತೆಗೆದು ಆ ರಾಜನ ಹತ್ರ ಬಂದು ರಾಜನೇ ಕೇಳ್ತಾ ಇದ್ದಾನೆ, ಎಲ್ಲಿ ನೋವಾಗ್ತಾ ಇದೆ, ಎಲ್ಲಿ ಮುಳ್ಳು ಮುರಿದ, ನನ್ನ ಕಾಲಲ್ಲಿ ಮುರಿದಿದೆ, ಕಾಲಲ್ಲಿ ನೋವಾಗ್ತಾ ಇದೆ ಅಂದಾಗ ಆ ಮಂತ್ರಿ ಆ ರಾಜನ ಕಾಲಿಗಲ್ಲ, ರಾಜನ ಕಣ್ಣಿಗೆ ಔಷಧಿಯನ್ನು ಹಚ್ಚಲು ಹೋಗ್ತಾರೆ. ರಾಜನ ಕಣ್ಣಿಗೆ ಔಷಧಿ ಹಚ್ಚಲು ಹೋದಾಗ ರಾಜ ಅಂತಾನೆ, ಮಂತ್ರಿ ಏನ್ ತಲೆಗೆ ಕೆಟ್ಟಿದೆ ನಿಂದು, ಮುಳ್ಳು ಮುರಿದೈತಿ ಕಾಲಿನೊಳಗ, ನೀನು ಔಷಧಿಯನ್ನ ಕಣ್ಣಿಗೆ ಹಚ್ತಾ ಇದೆಯಲ್ಲ ಅಂದಾಗ ಮಂತ್ರಿ ಎಂತ ಸುಂದರವಾಗಿರುವಂತ ಉತ್ತರ ಕೊಡ್ತಾರೆ, ರಾಜರೇ ಕಾಲಿಗೆ ಮುಳ್ಳು ಮುರಿದು ಕಾಲಿನ ತಪ್ಪಲ್ಲ, ನಿಮ್ಮ ಕಣ್ಣಿನ ತಪ್ಪು ಅಂತ ಹೇಳ. ಕಾಲಿಗೆ ಕಣ್ಣಿರುವುದಿಲ್ಲ, ನಿಮ್ಮ ಕಣ್ಣುಗಳೇನಾದರೂ ಸರಿಯಾಗಿ ದಾರಿ ನೋಡಿ ನಡೆದಿದ್ರೆ ಕಾಲಿಗೆ ಮುಳ್ಳು ಮುರಿತಿರ್ಲಿಲ್ಲ. ಅದಕ್ಕೆ ಕಾಲಿನ ನೋವು ಕಡಿಮೆ ಮಾಡೋದು ಮುಖ್ಯ ಅಲ್ಲ, ನಿಮ್ಮ ಕಣ್ಣಿನಲ್ಲಿ ಬಂದಿರುವಂತಹ ಪೊರೆಯನ್ನ ಹರಿಯುವುದು ಬಹಳ ಮುಖ್ಯದ ಅಂತ ಹೇಳಿದ್ರು. ಇವತ್ತು ನಡೆದಿರುವುದು ಅದೇ ಕೆಲಸ. ಕಣ್ಣುಗಳು, ಮಠಾಧಿಪತಿಗಳು, ಸಮಾಜದ ಧರ್ಮದ ಕಣ್ಣುಗಳು, ರಾಜಕಾರಣಿಗಳು, ಸಮಾಜದ ಮುಖಂಡರು ಧರ್ಮದ.
ಕಣ್ಣುಗಳು ಅದನ್ನು ನಡೀತಕ್ಕಂಥ ಆಚರಣೆ ಮಾಡ್ತಕ್ಕಂಥ ಕಾಲಗಳೆಂದರೆ ನೀವೆಲ್ಲ ಅನುಯಾಯಿಗಳು. ನಿಮ್ಮಲ್ಲಿ ಏನಾದರೂ ತಪ್ಪುಗಳಾದರೆ ನಿಮ್ಮ ತಪ್ಪಲ್ಲದು, ಆ ಕಣ್ಣುಗಳ ತಪ್ಪು. ಕೆಲವರು ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾರೆ, ಯಾಕಂದ್ರೆ ಅವರ ಕಣ್ಣಿನಲ್ಲಿ ದೋಷ ಇದೆ. ಈ ಸಮಾಜದಲ್ಲಿ ಔಷಧಿ ಹಚ್ಚಬೇಕಾದದ್ದು ಕೆಲವು ಮಠಾಧೀಶರ ಕಣ್ಣಿಗೆ, ಕೆಲವು ರಾಜಕಾರಣಿಗಳ ಕಣ್ಣಿಗೆ. ತಮ್ಮ ಸ್ವಾರ್ಥಕ್ಕಾಗಿ ಜನಗಳನ್ನ ದಾರಿ ತಪ್ಪಿಸುವಂತಹ ಮಾತುಗಳನ್ನ ಆಡ್ತಾರೆ ನೋಡಿ. ಮೊದಲು ಅವರ ಕಣ್ಣಿಗೆ ಔಷಧಿಯನ್ನು ಹಚ್ಚಬೇಕು, ಕಾಲಿನ. ಅದಕ್ಕಾಗಿ ನಿಜವಾದ ಸಮಸ್ಯೆ ಏನಿದೆ ಅದರ ಸಮಾಧಾನವನ್ನು ಹುಡುಕದೆ ಸಂವಿಧಾನಿಕವಾಗಿ ಜನಗಳಿಗೆ ಎಲ್ಲರಿಂದ ಅವರು ಮೇಲೆ ಹೇಳ್ತಾರೆ ಅಂತಕ್ಕಂಥ ವಿಚಾರವನ್ನು ಬಿಟ್ಟು ಅಸಂವಿಧಾನಿಕವಾಗಿರುವಂತಹ ಮಾತುಗಳನ್ನು ಆಡ್ತಕ್ಕಂಥವ್ರು, ತಮ್ಮ ಸ್ವಾರ್ಥಕ್ಕಾಗಿ ಜನಗಳ ಮೌಢ್ಯತೆಯನ್ನ, ಅಜ್ಞಾನವನ್ನೇ ಬಂಡವಾಳವಾಗಿಸಿಕೊಂಡ ಕೆಲವು ಧರ್ಮದ ಗುರುಗಳು ಇವತ್ತಿನ ದಿನ ಸಮಾಜದ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ವಿಚಾರಧಾರೆಯ ಪ್ರಚಾರ ನಡೆದಿರ್ತಕ್ಕಂಥದ್ದು ಬಹಳ ವಾಸ್ತವಿಕವಾಗಿರ್ತಕ್ಕಂಥ ವಿಷಯ, ಬಹಳ ವಾಸ್ತವಿಕವಾಗಿರ್ತಕ್ಕಂಥ ಇದು. ಈ ನೆಲಮೂಲದ ಸಂಸ್ಕೃತಿಯನ್ನು ಎತ್ತಿ ಹಿಡಿತಕ್ಕಂಥ, ಈ ನೆಲಮೂಲದ ಜನಗಳ ಮೇಲಿರುವಂತಹ ಆರ್ಥಿಕ ಗುಲಾಮಗಿರಿ, ಸಾಮಾಜಿಕ ಗುಲಾಮಗಿರಿ, ಧಾರ್ಮಿಕ ಗುಲಾಮಗಿರಿ, ಮಾನಸಿಕ ಗುಲಾಮಗಿರಿ, ರಾಜಕೀಯ ಗುಲಾಮಗಿರಿಗಳಿಂದ ಮುಕ್ತ ಮಾಡಿಸ್ತಕ್ಕಂತಹ ವಿಚಾರಧಾರೆ ಹೊಂದಿರುವಂತಹ ಲಿಂಗಾಯತ ಧರ್ಮದ ಯಾತ್ರೆ ಬಂಧುಗಳು. ಆ ಕಾರಣವಾಗಿ ನಾವುಗಳು ಇಲ್ಲಿ ಎಲ್ಲ ಪೂಜ್ಯರು ಬರ್ತಾ ಇದ್ದಾರೆ. ಯಾಕಂದ್ರೆ ಒಬ್ಬರು ಮಾತನ್ನ ಕೇಳಿದೆ, ಒಂದು ಸಲ ಓದೆ, ಸಣ್ಣ ಸಣ್ಣ ಸ್ವಾಮೀಜಿಗಳನ್ನ ಹೆದರಿಸಿ ಬೆದರಿಸಿ ಈ ಕಾರ್ಯಕ್ರಮಕ್ಕೆ ಕರೀತಾ ಇದ್ದಾರೆ ಅಂತಂದ್ರೆ, ನಾವೆಲ್ಲ ಏನು ಬರ್ತಾ ಇದ್ದೇವೆ, ನಾವೆಲ್ಲರೂ ಬಸವನ ಅನುಯಾಯಿಗಳು. ಬಸವ ನಮ್ಮ ತಂದೆ, ನಮ್ಮ ತಂದೆಯ ಕಾರ್ಯಕ್ಕೆ ನಾವು ಬರ್ತಾ ಇದ್ದೇವೆ. ಯಾರೋ ಕರೀತಾ ಇಲ್ಲ ಅಥವಾ ಯಾರೋ ದಕ್ಷಿಣೆ ಕೊಡ್ತಾ ಇಲ್ಲ, ಯಾವುದೇ ರಾಜಕಾರಣಿಗಳು ಬಂದು ನಮಗೇನು ಹೇಳಿಲ್ಲ. ಇದು ಯಾವುದೇ ಪಕ್ಷವಲ್ಲ, ಯಾವುದೇ ರಾಜಕೀಯ ದುರುದ್ದೇಶಗಳಿದರಲ್ಲಿಲ್ಲ. ನಾವೆಲ್ಲರೂ ತನುಮನ ಧನದಿಂದ ಸ್ವಖರ್ಚಿನಿಂದ ಬಂದು ಇಲ್ಲಿ.
ಸೇವೆಯನ್ನ ಮಾಡ್ತಾ ಇದ್ದೇವೆ. ಈ ಯಶಸ್ವಿಯನ್ನ ಸಹಿಸದವರು ಅಂತ ಮಾತನಾಡ್ತಾರೆ ನೋಡ್ರಿ, ಅವರ ಕಣ್ಣಿಗೆ ಪೊರೆ ಬಂದಿದೆ, ಅದರ ಆಪರೇಷನ್ ಆಗಬೇಕಾಗಿದೆ ಬಂಧುಗಳೇ. ಅದು ಈ ಸಮಾಜವೇ ಮಾಡಬೇಕು. ಅದೆಲ್ಲ ನಿಮ್ಮ ಮೇಲೆ ಬಿಟ್ಟಿರ್ತಕ್ಕಂಥ ವಿಚಾರ. ಸತ್ಯ ಅಸತ್ಯವನ್ನ ಕಾಣ್ತಕ್ಕಂಥವ್ರು ನೀವು, ನಮಗಿಂತಲೂ ಸ್ಪಷ್ಟವಾಗಿ ನಿಮಗೆ ಕಾಣ್ತಾ ಇದೆ. ಅಂಥ ಒಂದು ಈ ಯಾತ್ರೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ಇಲ್ಲಿ ನಡೀತಾ ಇದೆ. ಇದರಲ್ಲಿ ವಿಶೇಷವಾಗಿ ನಮ್ಮ ಯುವಕರನ್ನ ನಾನು ಆಹ್ವಾನ ಮಾಡ್ತಾ ಇದ್ದೇನೆ. ಶರಣ ಧರ್ಮವನ್ನ, ಬಸವ ಧರ್ಮವನ್ನ ಒಪ್ಪಿಕೊಳ್ತಕ್ಕಂಥವ್ರು ಅಥವಾ ಹೆಸರಿಗೆ ಲಿಂಗಾಯತ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಯುವಕರಲ್ಲಿ ಒಂದು ಆಹ್ವಾನ ಏನಪ್ಪಾ ಅಂತಂದ್ರೆ, ನೀವೆಲ್ಲರೂ ಸಾಮಾನ್ಯರಲ್ಲ, ನೀವು ಶಕ್ತಿಗಳು, ನೀವು ಅಂಕಿತ ಶಕ್ತಿಗಳಲ್ಲ. ನೀವೆಲ್ಲ ಏನಿದ್ದೀರಪ್ಪ ಅಂತಂದ್ರೆ ನೀವು ಮಿಸಾಯಿಲ್ಗಳಿದ್ದೀರಂತ. ಮಿಸಾಯಿಲ್ಗಳು, ಮಿಸೈಲ್ ಅಂದ್ರೆ ಗೊತ್ತಾಗ್ತಲ್ಲ, ಯುದ್ಧದಲ್ಲಿ ಉಪಯೋಗ ಮಾಡ್ಕೊಂಡು ಮಿಸೈಲ್ ಮಿಸೈಲ್ ಹಾಕಿದ್ರು, ಮಿಸೈಲ್ ಹಲ್ಲೆ ಮಾಡಿದ್ರು ಅಂತ, ಅಂದ್ರೆ ಬಾಂಬ್ ಅಂತಾರ. ಒಬ್ಬ ಯುವಕರು, ಒಬ್ಬ ಯುವಕ ಅಂದ್ರೆ ಒಂದು ಮಿಸೈಲ್. ಆದ್ರೆ ಬಹಳ ಬೇಸರ, ದುಃಖದ ಸಂಗತಿಯಪ್ಪ ಅಂತಂದ್ರೆ ನಮ್ಮ ಲಿಂಗಾಯತ ಯುವಕರು, ಲಿಂಗಾಯತ ಮಿಸೈಲ್ಗಳು ಮಿಸ್ಗೈಡೆಡ್ ಮಿಸೈಲ್ಗಳಾಗಿದ್ದಾರೆ, ಗುರಿ ತಪ್ಪಿದ ಮಿಸೈಲ್. ಯಾಕಂದ್ರೆ ಯಾರು ಶತ್ರುಗಳು ಯಾರು ಮಿತ್ರರು ಅನ್ನುವಂಥ ಅರಿವಿಲ್ಲದವರು. ನಮ್ಮದೇ ಶಕ್ತಿಯನ್ನ ನಮ್ಮ ವಿರುದ್ಧವಾಗಿ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ದೇಶದ ಭಕ್ತಿ ಹೆಸರ ಮೇಲೆ, ರಾಷ್ಟ್ರೀಯತೆ ಹೆಸರ ಮೇಲೆ, ಧರ್ಮದ ಹೆಸರಿನ ಮೇಲೆ. ಇದರಲ್ಲಿ ನಿಮ್ಮ ಭವಿಷ್ಯವಿಲ್ಲ. ಯುವಕರೇ, ನಿಮ್ಮ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ನಿಮ್ಮ ಭವಿಷ್ಯ ಹಾಳಪ್ಪ ಅಂದ್ರೆ ಭಾರತದ ಭವಿಷ್ಯ ಹಾಳಾಗ್ತಾ ಇದೆ. ದಯವಿಟ್ಟು ನನ್ನ ಎಲ್ಲ S C, S T, O B C, minority ಎಲ್ಲ ಯುವಕರೆಲ್ಲ ಹೇಳ್ತಾ ಇದ್ದೀನಿ ಈ ಮಾತನ್ನು. ನೀವ್ಯಾರು ಕೂಡ ಪಳ್ಳು ರಾಷ್ಟ್ರಭಕ್ತಿಯ, ಕ್ರೌರ್ಯ ಧರ್ಮಭಕ್ತಿಯ, ಧರ್ಮಾಂಧತೆಯ ಮೌಢರಾಗದೆ ಸರ್ವ ಸಮಾನತೆ ಇರುವಂತಹ ಪ್ರೀತಿ ಮಾಡ್ತಕ್ಕಂತಹ ಶರಣರ, ಸಂತರ, ದಾಸರ, ಮಹಾತ್ಮರ ವಿಚಾರಗಳನ್ನು ನೀವು ಇಟ್ಟುಕೊಂಡು ನಡೆದಿರ್ತಂದ್ರೆ ನಿಜವಾಗಲೂ ಕೂಡ ನಿಮ್ಮ ಶಕ್ತಿಯ ಸದುಪಯೋಗವಾಗಿ ಈ ಭಾರತ ಭವ್ಯ ಭಾರತವಾಗ್ತಾ ಇದೆ ಬಂಧುಗಳೇ. ಇವತ್ತು ಯುವಕರ ಕಣ್ಣು ತೆರೆಸ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನ ಹೇಳಿ, ಈ ಒಂದು ಅಭಿಯಾನದ ಉದ್ದೇಶವೂ ಇದಾಗಿದೆ. ಯುವಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ನಮ್ಮ ಪೂಜ್ಯರು ದಿನಾ ಬೆಳಗ್ಗೆ ಹನ್ನೊಂದು ಗಂಟೆಗೆ ಯಾವ ಜಿಲ್ಲೆಗೆ ಹೋಗ್ತಾರ ಆ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳನ್ನ, ಯುವಕರನ್ನ ಮುಂದಿಟ್ಟುಕೊಂಡು ಅವರ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ವಿಚಾರಗಳನ್ನ ಇಲ್ಲಿ ಬಿತ್ತಾ ಇದ್ದಾರೆ, ಅವರನ್ನ ತಯಾರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಭಾರತದ ಭವಿಷ್ಯನೇ ಅವರಿದ್ದಾರೆ. ಆ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥದ್ದು ಲಿಂಗಾಯತರಿಗೆ ರಾಷ್ಟ್ರಭಕ್ತಿ ಯಾರಿಂದಲೂ ಕಲಿಬೇಕಾಗಿರ್ತಕ್ಕಂಥದ್ದಲ್ಲ, ಅದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಈ ಮಣ್ಣಿನಲ್ಲಿ ಆ ಸ್ವಾತಂತ್ರ್ಯ ಅಡಗಿದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಆ ವಿಷಮತೆಯ ವಿರುದ್ಧ ಸಮಾನತೆಯ ಕ್ರಾಂತಿಯನ್ನು ಮಾಡಿ ಆ ಒಂದು ತತ್ವ, ಸಿದ್ಧಾಂತ ನಮ್ಮೊಳಗೆ ತುಂಬಿರುವುದರಿಂದ ನಾವು ಯಾರ ಕಡೆಯಿಂದಲೂ ವಿದೇಶಿಗಳ ಕಡೆಯಿಂದ ದೇಶಭಕ್ತಿಯ ಪಾಠ ಕಲಿಯುವುದು ಇದು ತುಂಬಾ ಅಸಂಬದ್ಧವಾಗಿರ್ತಕ್ಕಂಥ ವಿಚಾರ. ಅದಕ್ಕೆ ನೀವು ಯಾರೂ ಕೂಡ ಬೆನ್ನು ಹತ್ತಬಾರದು ಅನ್ನುವಂಥ ಮಾತನ್ನ ಹೇಳಿ, ಯಾಕಂತಂದ್ರೆ ಒಂದು ಗಿಡಕ್ಕೆ ಏನಾಗಿತ್ತಪ್ಪ ಅಂತಂದ್ರೆ ಬೇಸಿಗೆ ಒಂದು ಕತ್ತೆಯನ್ನು ಕಟ್ಟ, ಒಂದು ಕತ್ತೆಯನ್ನು ಗಿಡ ಕಟ್ಟಿದಾಗ ಒಬ್ಬ ಯುವಕ ಹೋಗಿ ಅದರ ಕಾಲುಗಳನ್ನು ಹಿಡಿತಾನೆ. ಆ ಕತ್ತೆ ಕಾಲುಗಳನ್ನು ಹಿಡಿದಾಗ ಕತ್ತೆ ಏನ್ ಮಾಡುತ್ತೆ ನಿಮ್ಗೆಲ್ಲ ಗೊತ್ತಿದೆ. ಏನ್ ಮಾಡುತ್ತದು? ಜಾಡ್ಸಿ ಒದ್ದು ಬಿಡ್ತು. ಆ ಯುವಕ ಕಾಲು ಹಿಡಿದ ಕೂಡಲೇ ಒದ್ದು ಬಿಟ್ಟು, ಆದ್ರೂ ಕೂಡ ಅವನು ಕಾಲು ಬಿಡೋದಕ್ಕೆ ತಯಾರಿಲ್ಲ. ಮತ್ತದರ ಕಾಲೇ ಹಿಡಿತಾನೆ. ಈ ಕಾಲು ಹಿಡಿದಾಗ ಈ ಕಾಲಿಂದ ಒದಿತು, ಈ ಕಾಲು ಹಿಡಿದಾಗ ಈ ಕಾಲಿಂದ ಒತ್ತು ಒತ್ತು ಏನಾಯ್ತು ಅಂತಂದ್ರೆ ಅವನ ಬಾಯೊಳಗಿರುವಂತಹ ಮೂವತ್ತೆರಡು ಹಲ್ಲುಗಳೆಲ್ಲ ಉದುರಿತು. ಅವನ ಮುಖ ಒಡೆದು ಹೋಯಿತು. ಆದ್ರೂ ಕಾಲು ಬಿಡೋದು ತಯಾರಿಲ್ಲ. ಅವ ಶಾಣೆ ಮನುಷ್ಯ ಬಂದಂತ ನಿಂತು, ಅಲ್ಲಪ್ಪ ಎಷ್ಟೊತ್ತನ ನಾನು ನೋಡ್ತಾ ಇದ್ದೀನಿ, ನಿನ್ನ ಹಲ್ಲು ಹೋದು ನಿನ್ನ ಮುಖ ಒಡೆದು ಹೋದ್ರು ಕೂಡ ಯಾಕೆ ನಿನ್ನ ಕಾಲು ಬಿಡ್ತಾ ಇಲ್ಲ ಅಂದಾಗ ಅವನಂತಾನೆ, ಅದು ಎಷ್ಟು ಸಲ ಒದೀತು ಅನ್ನೋದು ದೊಡ್ಡ ಮಾತಲ್ಲ, ನನ್ನ ಹಲ್ಲುಗಳು ಎಷ್ಟು ಉದುರುದು ಅನ್ನೋದು ದೊಡ್ಡ ಮಾತಲ್ಲ, ಅದು ಅಷ್ಟು ಸಲ ಒದ್ರೂ ಕೂಡ ನನ್ನ ಕಾಲು ಬಿಟ್ಟಿಲ್ಲ ನೋಡಿ, ನಾನು ಬಹಳ ಶಕ್ತಿಶಾಲಿ ಇದ್ದೀನಿ ಅಂತ ಹೇಳ್ತಾರೆ. ಇದು ಇಂದಿನ ಪರಿಸ್ಥಿತಿ ಅದ ನಮ್ಮ ಯುವಕರು. ರಾಜಕೀಯದಲ್ಲಿ ಕೆಲವು ಸಮಾಜ ಘಾತಕ ಕತ್ತೆಗಳು ಕೂತಿದ್ದಾವೆ, ಯುವಕರು ಅವರ ಕಾಲಗಳನ್ನು ಹಿಡಿದು ಹಾಳಾಗ್ತಾರೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಕೆಲವು ಕತ್ತೆಗಳು ಕೂತಿದ್ದಾವೆ, ಯುವಕರನ್ನ ದಾರಿ ತಪ್ಪಿಸುವ ಸಲುವಾಗಿ. ಆದರೂ ಅವರ ಕಾಲಗಳನ್ನು ಬಿಡದಂತ ಇಲ್ಲ. ಕುಡಿಸ್ತಾರೆ, ತಿನ್ನಿಸ್ತಾರೆ, ಅಡ್ಡದಾರಿ ಎಳಿತಾರೆ, ಏನೇನೋ ಮಾಡ್ತಾರೆ. ಎಷ್ಟು ಒತ್ತರೂ ಕೂಡ, ಮುಖ ಮುಸುಳಿ ಹೊಡೆದ್ರು ಕೂಡ ಈ ಯುವಕರು ಅವರ ಕಾಲನ್ನು ಬಿಡೋದಕ್ಕೆ ತಯಾರಿಲ್ಲ. ನಿಮಗೇನಾದರೂ ಕಾಲ ಹಿಡಿಬೇಕಾದರೆ ಇಂತಹ ಪ್ರಾಮಾಣಿಕತೆಯಿಂದ ಸಮಾಜದ ಪರಿವರ್ತನೆ ಮಾಡುವಂತಹ ಪೂಜ್ಯರ ಕಾಲಗಳನ್ನ ಹಿಡೀರಿ. ನಿಮ್ಮ ಮನೆಯೊಳಗೆ ನಿಮ್ಮ ತಂದೆ ತಾಯಿಗಳ ಕಾಲ ಹಿಡೀರಿ. ಬುದ್ಧ, ಬಸವಣ್ಣ, ಮಹಾವೀರರ ಕಾಲಗಳನ್ನ ನೀವು ಹಿಡೀರಿ. ಆದ್ರೆ ಕತ್ತೆಗಳ ಕಾಲ ಹಿಡಿದರೆ ನೀವು ಎಂದೂ ಕೂಡ ಉದ್ಧಾರ ಆಗುವುದಿಲ್ಲ ಅನ್ನುವಂತಹ ಮಾತನ್ನ ತಿಳಿಸುತ್ತಾ, ಈ ಸಾಂಸ್ಕೃತಿಕ ಅಭಿಯಾನ ಒಂದು ಮಹಾನ್ ಕಾರ್ಯ. ಇದು ನಾಸ್ತಿಕವೂ ಅಲ್ಲ, ಇದು ಆಸ್ತಿಕವೂ ಅಲ್ಲ, ಇದು ವಾಸ್ತವಿಕ.
ಸಿದ್ಧಾಂತವೇ ವಾಸ್ತವಿಕವಾಗಿರುವಂತಹ ಸಿದ್ಧಾಂತ ಅನ್ನುವಂಥ ಮಾತನ್ನು ಹೇಳಿ, ಈಗ ನನಗೆ ಕೊಟ್ಟಿರುವಂಥ ವಿಷಯ ಶಿವಚಿಂತೆ ಶಿವಜ್ಞಾನ ಅಂತಕ್ಕಂಥ ಈ ಬಸವಣ್ಣನವರ ವಚನದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇದನ್ನ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಒಂದೆರಡು ಮಾತಿನಲ್ಲಿ ಹೇಳ್ತಾ ಇದ್ದಾರೆ. ಶಿವಚಿಂತೆ ಶಿವ ಜ್ಞಾನ ಅಂತಕ್ಕಂಥ ವಿಚಾರ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಶಿವ ಅಂತಂದ್ರೆ ಏನು? ಶಿವ ಅಂತಂದ್ರೆ ಮಂಗಳಕರ. ಶಿವ ಅಂತಂದ್ರೆ ಮಂಗಳಕರವಾಗಿರ್ತಕ್ಕಂಥದ್ದು. ಶಿವ ಚಿಂತನೆ ಅಂದ್ರೆ ಮಂಗಳಕರವಾದ ಚಿಂತನೆಗಳನ್ನ ಮಾಡ್ತಕ್ಕಂಥದ್ದು. ಮಂಗಳಕರವಾದ ಚಿಂತನೆಗಳಂದ್ರೆ ಏನು? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳೆಯಲಬೇಡ, ಉರಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇವೇನದಯೋ? ಇವೇ ಶಿವಚಿಂತನೆಗಳು. ಮಂಗಳಕರವಾಗಿರುವಂತಹ ವಿಚಾರಗಳಿದ್ದಾವೆ, ಅವು ಶಿವಚಿಂತನೆಗಳು. ಯಾವುದು ಅಮಂಗಳವಿದೆಯೋ ಅದು ಶಿವಚಿಂತನೆ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಇದು ಒಂದು ವ್ಯಕ್ತಿ ಅಥವಾ ಒಂದು ದೇವರ ವಿಷಯ ಇದು ಸರಳರ ಹೇಳ್ತಾ ಇಲ್ಲ. ಶಿವಚಿಂತೆ, ಶಿವಜ್ಞಾನ. ಶಿವ ಎಂದರೆ ಮಂಗಳಕರ, ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತಾರೆ. ಯಾವುದು ಸತ್ಯವಾಗಿದೆ ಅದು ಮಂಗಳಕರವಾಗಿದೆ, ಯಾವುದು ಮಂಗಳಕರವಾಗಿದೆಯೋ ಅದು ಸುಂದರವಾಗಿದೆ. ಬದುಕನ್ನ ಸುಂದರ ಮಾಡಿಕೊಳ್ತಕ್ಕಂಥದ್ದು, ಸಕಲ ಜೀವಾತ್ಮನಿಗೆ ಲೇಸನ್ನೇ ಬಯಸ್ತಕ್ಕಂಥದ್ದೇ ಶಿವಜ್ಞಾನ. ಅಂಥ ಜ್ಞಾನ ಇಲ್ಲಾರ್ತಕ್ಕಂಥವ್ರು ಮೃಗಗಳು ಅಂತ ಶರಣ ಹೇಳ್ತಾ ಇದ್ದಾರೆ. ಈ ಜಗತ್ತಿನಲ್ಲಿ ಎರಡೇ ಜ್ಞಾನಗಳು, ಒಂದು ಮೃಗೀಯ ಜ್ಞಾನ, ಇನ್ನೊಂದು ಶಿವಜ್ಞಾನ. ಶಿವಜ್ಞಾನ ಅಂತಂದ್ರೆ ಸಕಲರಿಗೆ ಲೇಸು ಬಯಸ್ತಕ್ಕಂಥದ್ದು ಶಿವಜ್ಞಾನ. ಮೃಗೀಯ ಜ್ಞಾನ ಅಂತಂದ್ರೆ ನರವಿದ್ಯೆ, ಅದಕ್ಕೆ ನರವಿದ್ಯೆ ಅಂತ ಕರೀತಾರೆ. ಯಾರಲ್ಲಿ ಶಿವಚಿಂತೆ ಶಿವಜ್ಞಾನ ಇಲ್ಲವೋ ಅದು ನರ ನರವಿದ್ಯೆ ಅಂತಂದ್ರೆ ಏನು? ನರವಿದ್ಯೆ ಅಂತಂದ್ರೆ ನರರಿಂದ ಮನುಷ್ಯರಿಂದ ತುಂಬಿಕೊಂಡಿರುವಂತ ಅರಣ್ಯ, ವನವಾಸ ಅಂತ ಹೇಳ್ತಾರೆ ಬಸವಣ್ಣವರು. ಇದು ಅರಣ್ಯ, ಇದು ವನವಾಸ. ಅದೇ ಹೇಗೆ ಅಂತಂದ್ರೆ ಈಗ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಯುದ್ಧಗಳು ನಡೀತಾವೆ, ಲಕ್ಷಾನುಗಟ್ಟಲೆ ಜನ ಅಲ್ಲಿ ಸಾಯ್ತಾರೆ. ಅಲ್ಲಿ ಜನಸಾಮಾನ್ಯರೇ ಸಾಯುವುದೇ ಹೆಚ್ಚು. ಮೊನ್ನೆ ಇಸ್ರೇಲ್ ಪ್ಯಾಲೆಸ್ತೀನ್ ಯುದ್ಧದಲ್ಲಿ ಎಷ್ಟು ಭಯಂಕರ ಅಂತಂದ್ರೆ ಸುಮಾರು ನಲವತ್ತು ಸಾವಿರ ಮಕ್ಕಳನ್ನ ಕ್ರೌರ್ಯವಾಗಿ ಕೊಲ್ಲಲಾಗಿದೆ. ಅದು ನರವಿದ್ಯ, ಅದು ಮೃಗೀಯ ಜ್ಞಾನ ಅಂತಕ್ಕಂಥವ್ರು ಮಾಡುವ ಕೆಲಸ. ಅಂಥ ಮೃಗೀಯ ಜ್ಞಾನದ ವಿರುದ್ಧವಾಗಿ ಈ ಶಿವಜ್ಞಾನ ಇದೆ. ಮತ್ತು ಎಲ್ಲಿ ಶಿವಜ್ಞಾನ ಇಲ್ಲವೋ ಆ ಊರು, ಆ ದೇಶ ವನವಾಸವಾಗಿದೆ ಎಂದು ಬಸವಣ್ಣವರು ಹೇಳಿದ್ದಾರೆ. ಸಮಯದ ಅಭಾವದ ಕಾರಣ ನಾನಿದನ್ನ ಮುಂದುವರಿಸಲಿಕ್ಕೆ ಆಗೋದಿಲ್ಲ. ತುಂಬಾ ಸಂತೋಷವಾಗಿದೆ. ನನ್ನನ್ನು ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಜೈ ಬಸವಣ್ಣ, ಜೈ ಭಾರತ್.
ಪೂಜ್ಯರಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಇವತ್ತಿನ ಈ ಸಮಾರಂಭದಲ್ಲಿ.